ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ, ಮುಂದಿನ ಲೋಕಸಭೆ ಚುನಾವಣೆ ಮಹಾಭಾರತ ಯುದ್ಧ ಅಂತೆ. ಒಂದ್ ಕಡೆ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂತಹ ಮೋದಿ ನೇತೃತ್ವದ NDA ಇದೆಯಂತೆ, ಇನ್ನೊಂದ್ ಕಡೆ ಕುಟುಂಬ ರಾಜಕಾರಣದಲ್ಲಿ ತೊಡಗಿರುವಂತಹ ಪಕ್ಷಗಳ ಇಂಡಿಯಾ ಮೈತ್ರಿಕೂಟ ಇದೆಯಂತೆ. ಕಳೆದ 10 ವರ್ಷಗಳು ಅಭಿವೃದ್ಧಿಯ ಕಾಲ ಅಂತ ಬಲು ನಿರಾಯಾಸವಾಗಿ ಹೇಳ್ಬಿಟ್ಟಿದ್ದಾರೆ ಅಮಿತ್ ಶಾ. ಬಿಜೆಪಿ ಆಡಳಿತದಲ್ಲಿ ಭ್ರಷ್ಟಾಚಾರವೇ ಇರಲಿಲ್ಲ, ಬಿಜೆಪಿಯನ್ನ ಮುನ್ನಡೆಸ್ತಾ ಇರುವಂತಹ ಮೋದಿ ಕಳಂಕರಹಿತರು ಅಂತ ಅಮಿತ್ ಶಾ ಬಡಾಯಿ ಕೊಚ್ಕೊಂಡಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಮಾತನಾಡಿರುವಂತಹ ಪ್ರಧಾನಿ ಮೋದಿ ಅವರು, ನಾನು ರಾಜನೀತಿಗಾಗಿ ಅಲ್ಲ, ರಾಷ್ಟ್ರನೀತಿಗಾಗಿ ಕೆಲಸ ಮಾಡ್ತಿದ್ದೀನಿ. ವಿಕಸಿತ ಭಾರತಕ್ಕಾಗಿ ಬಿಜೆಪಿ ಮೂರನೇ ಬಾರಿ ಅಧಿಕಾರಕ್ಕೆ ಬರೋದು ಅನಿವಾರ್ಯ ಅಂತ ಹೇಳಿದ್ದಾರೆ. ನಾನು ರಾಜಕೀಯ ಲಾಭವನ್ನ ನೋಡ್ತಾ ಇಲ್ಲ, ನಾನು ದೇಶದ ಲಾಭವನ್ನ ನೋಡ್ತಾ ಇದ್ದೀನಿ. ಭಾರತೀಯರ ಕನಸುಗಳು ನನ್ನ ಬದ್ಧತೆಗಳಾಗಿವೆ. 10 ವರ್ಷಗಳ ನಿಷ್ಕಳಂಕ ಆಡಳಿತವನ್ನ ನೀಡಿದ್ದೀವಿ. 25 ಕೋಟಿ ಜನರನ್ನ ಬಡತನದಿಂದ ಮೇಲೆತ್ತಿದ್ದೀವಿ. ಇದೇನ್ ಸಣ್ಣ ಸಾಧನೆ ಅಲ್ಲ ಅಂತ ಮೋದಿ ಅವರು ಹೇಳಿದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ಹೇಳಿದ್ದಕ್ಕೂ ವಾಸ್ತವಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಬಿಜೆಪಿ ನೇತೃತ್ವದ NDA 10 ವರ್ಷಗಳ ಕಾಲ ಸ್ವಚ್ಛ, ಪಾರದರ್ಶಕ ಹಾಗೂ ಅಭಿವೃದ್ಧಿ ಸಾಧಿಸುವಂತಹ ಆಡಳಿತವನ್ನ ನೀಡಿದೆಯಾ? ಬಿಜೆಪಿಯಲ್ಲಿ ಅಮಿತ್ ಶಾ ಹೇಳಿದ ಹಾಗೆ ಕುಟುಂಬ ರಾಜಕಾರಣನೇ ಇಲ್ವಾ? ಪ್ರತಿಪಕ್ಷಗಳನ್ನ ಯಾವ್ಯಾವ ವಿಚಾರವಾಗಿ ಶಾ ದೂರಿದ್ದಾರೋ ಆ ವಿಷಯಗಳಲ್ಲಿಯೇ ಬಿಜೆಪಿ ಕಳೆದ ಒಂದು ದಶಕದಲ್ಲಿ ಮಾಡಿರೋದು ಏನು ಅಂತ ನೋಡ್ಕೊಂಡ್ರೆ ಬಿಜೆಪಿಯ ಮೋದಿ ಸರ್ಕಾರದ ಬಣ್ಣ ಬಟಾ ಬಯಲಾಗುತ್ತೆ. ಆದ್ರೂ ಸುಳ್ಳುಗಳನ್ನ ಸ್ವಲ್ಪನೂ ನಾಲಿಗೆ ತಡವರಿಸದಂತೆ ಹೇಳಬಲ್ಲ ಕಲೆಯಲ್ಲಿ ಪಳಗಿರುವ, ಸುಳ್ಳು ಹೇಳೋದಕ್ಕೆ ಯಾವತ್ತೂ ಕೂಡ ಕಿಂಚಿತ್ ಲಜ್ಜೆಯನ್ನ ತೋರಿಸಿದಂತಹ ಬಿಜೆಪಿಯ ಚಾಳಿಯಂತೆ ಅಮಿತ್ ಶಾ ಮತ್ತೊಮ್ಮೆ ಅದದೇ ಸುಳ್ಳುಗಳನ್ನ ಹೇಳುವಂತ ಭಂಡತನವನ್ನ ತೋರಿಸಿದ್ದಾರೆ. ಅಭಿವೃದ್ಧಿಯ ಯುಗ ಅಂತ ಬಿಜೆಪಿ ಆಡಳಿತಾವಧಿಯ ಬಗ್ಗೆ ಹೇಳುವಂತಹ ಅಮಿತ್ ಶಾಗೆ ಅವರದೇ ಸರ್ಕಾರದ ಘೋರ ವೈಫಲ್ಯಗಳು ಕಾಣಿಸೋದಿಲ್ವಾ? ಕಾಂಗ್ರೆಸ್ ಮಹಾಭ್ರಷ್ಟ ಅಂತ ಹೇಳ್ತಿರುವ ಅಮಿತ್ ಶಾಗೆ ಬಿಜೆಪಿಯ ಮಹಾಭ್ರಷ್ಟತೆಯ ಬಗ್ಗೆ ಜಗತ್ತೇ ಆಡ್ಕೊಳ್ತಾ ಇರೋದ್ರ ಬಗ್ಗೆ ಸ್ವಲ್ಪವೂ ತಳಮಳಗಳಿಲ್ವಾ? ಕಾಂಗ್ರೆಸ್ನಲ್ಲಿ ಕುಟುಂಬ ರಾಜಕಾರಣ ಇದೆ, ಹಾಗೆಯೇ ವಿಪಕ್ಷಗಳಲ್ಲಿ ಕುಟುಂಬ ರಾಜಕಾರಣ ಇದೆ ಅಂತ ಹೇಳುವ ಅಮಿತ್ ಶಾ ರಾಷ್ಟ್ರ ಮತ್ತು ರಾಜ್ಯ ಮಟ್ಟಗಳಲ್ಲಿನ ಬಿಜೆಪಿಯ ಕುಟುಂಬ ರಾಜಕಾರಣದ ಬಗ್ಗೆ ಯಾಕೆ ಜಾಣಕುರುಡುತನ ತೋರಿಸ್ತಾರೆ? ಬಿಜೆಪಿ ದೇಶದ ಆಶಾಕಿರಣ ಅಂತ ಹೇಳುವಂತಹ ಅಮಿತ್ ಶಾ ಅದ್ರ ಬೆನ್ನಿಗೆ ಗಟ್ಟಿಯಾಗಿ ನಿಂತ ಯುವಕರು, ಮಹಿಳೆಯರು, ರೈತರು, ಕಾರ್ಮಿಕರು ಈಗ ಅದೆಷ್ಟು ಹತಾಶರಾಗಿದ್ದಾರೆ ಅನ್ನೋದನ್ನ ಒಪ್ಕೊಳ್ಳೋದಿಕ್ಕೆ ಯಾಕೆ ಸಾಧ್ಯ ಇಲ್ಲ? ದೇಶ ಮೊದಲು ಅಂತ ಯೋಚಿಸುವ ಪಕ್ಷ ಬಿಜೆಪಿ ಅಂತ ಹಸಿ ಹಸಿ ಸುಳ್ಳು ಹೇಳಬಲ್ಲ ಅಮಿತ್ ಶಾಗೆ ರಾಷ್ಟ್ರೀಯ ಸುರಕ್ಷತೆಯಲ್ಲಿನ ಅವರ ಸರ್ಕಾರದ ಸತತ ವೈಫಲ್ಯತೆಯ ಬಗ್ಗೆ ಕೊಂಚ ಕೂಡ ಪಶ್ಚಾತ್ತಾಪ ಪರಿತಾಪ ಆಗ್ತಾ ಇಲ್ವಾ? ನ್ಯಾಯ ಕೇಳಲು ನಿಲ್ಲುವಂಥ ಯಾರನ್ನೇ ಆದ್ರೂ ಜೈಲಿಗೆ ಅಟ್ಟಬಲ್ಲ, ಅನ್ಯಾಯವನ್ನೇ ಮೆರೆಯುತ್ತಾ ಬಂದಿರುವಂತಹ ಸರ್ಕಾರ ಅವ್ರದ್ದು ಅನ್ನೋದು ಅಮಿತ್ ಶಾ ಗೊತ್ತಿರ್ಬೇಕಲ್ವಾ?
ಕಂಗೆಟ್ಟಂಥ ರೈತರು ಮೋದಿ ಸರ್ಕಾರವೇ ಕೊಟ್ಟಿದ್ದಂಥ ಭರವಸೆಯನ್ನ ಈಡೇರಿಸುವಂತೆ ಕೇಳಿ ದೆಹಲಿಗೆ ಬರ್ತಾ ಇದ್ರೆ ಸಿಮೆಂಟಿನ ಗೋಡೆಯನ್ನ ನಿಲ್ಲಿಸಿ, ರಸ್ತೆಯಲ್ಲಿ ಮೊಳೆಯನ್ನ ನೆಟ್ಟು, ಪೊಲೀಸರನ್ನ ಬಿಟ್ಟು ರೈತರ ದಮನಕ್ಕೆ ನಿಂತಿರುವಾಗಲೇ ಇದೆಲ್ಲವನ್ನ ಮರೆಮಾಚಿ ನಮ್ಮಂತ ಸರ್ಕಾರ ಯಾವುದೂ ಇಲ್ಲ ಅಂತ ಶಾ ಥರದ ಬಿಜೆಪಿ ನಾಯಕರು ಅದ್ ಹೇಗೆ ಹೇಳ್ತಾರೆ? ಹತಾಶರಾಗಿರೋದು ವಿಪಕ್ಷಗಳ ಅಥವಾ 10 ವರ್ಷಗಳಲ್ಲಿ ಅಭಿವೃದ್ಧಿ ಅನ್ನೋದನ್ನ ಬರೀ ಮಾತಲ್ಲಿ ಮಾತ್ರ ಮಾತಾಡ್ತಾ ಸುಳ್ಳುಗಳ ಮೇಲೆಯೇ ನಿಂತಿರುವಂತಹ ಬಿಜೆಪಿನ? ಬಿಜೆಪಿಯ ರಾಷ್ಟ್ರೀಯ ಸಮಾವೇಶದಲ್ಲಿ ಅಮಿತ್ ಶಾ ಏನೇನ್ ಹೇಳಿದ್ದಾರೆ ಮತ್ತು ಅದೆಷ್ಟು ಬಣ್ಣಗೇಡು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಅಭಿವೃದ್ಧಿ ಆಧಾರಿತ ಮತ್ತು ಕಳಂಕರಹಿತ ನಾಯಕನ ನೇತೃತ್ವದ ಮೈತ್ರಿ ಹಾಗೂ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣದಲ್ಲಿ ಮುಳುಗಿರುವಂತಹ ಪಕ್ಷಗಳ ಮೈತ್ರಿ, ಇವೆರಡರ ನಡುವೆ ಜನರ ಆಯ್ಕೆ ಮಾಡಬೇಕಾಗಿದೆ ಅಂತ ಶಾ ಹೇಳಿದ್ದಾರೆ. ಆದ್ರೆ ನಿಜವಾಗಿಯೂ ಹೀಗೆ ಗೆರೆ ಕೊರದಂತೆ ಹೇಳೋದಿಕ್ಕೆ ಸಾಧ್ಯವಾಗುವ ಮಟ್ಟಿಗೆ ಬಿಜೆಪಿ ಕಳಂಕರಹಿತನ? ಮೋದಿ ಅಥವಾ ಮೋದಿ ಸರ್ಕಾರ ಮೆತ್ತಿಸಿಕೊಂಡಿರೋದಾಗಿ ಹೇಳಲಾಗುವಂತಹ ಕಳಂಕಗಳು ಮತ್ತು ಕೊಳಕುಗಳ ಬಗ್ಗೆ ಹೇಳೋದಿಕ್ಕೆ ಏನೇನೂ ಇಲ್ವಾ? ಅಭಿವೃದ್ಧಿಯನ್ನೇ ಮಾಡ್ತಾ ಬಂದಿದ್ಯಾ ಬಿಜೆಪಿ? ಭ್ರಷ್ಟಾಚಾರ ಅನ್ನೋದು ಅದು ಗೊತ್ತೇ ಇಲ್ವಾ? ಯಾರ್ ಕಿವಿ ಮೇಲೆ ಹೂಡೋದಕ್ಕೆ ನೋಡ್ತಿದ್ದಾರೆ ಅಮಿತ್ ಶಾ? ಶಾ ಹೇಳಿರುವಂತಹ ಅಭಿವೃದ್ಧಿ, ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣ ಈ ಮೂರು ವಿಚಾರಗಳಲ್ಲಿ ಅವರು ವಿಪಕ್ಷಗಳ ಮೇಲೆ ಮಾಡ್ತಾ ಇರುವಂತಹ ಆರೋಪಗಳು ಮಾತ್ರ ಸತ್ಯನ? ಬಿಜೆಪಿ ಮತ್ತು ಅವ್ರ ಸರ್ಕಾರ ಮಾತ್ರ ಭಾರಿ ಸಾಚಾಗಿದೆಯಾ? ಮೊದಲನೇದಾಗಿ ಅಭಿವೃದ್ಧಿಯ ವಿಚಾರವನ್ನೇ ನಾವು ತೆಗೆದುಕೊಳ್ಳೋಣ. ಯಾವುದಕ್ಕಾಗಿ ಈ 10 ವರ್ಷವನ್ನ ಅಭಿವೃದ್ಧಿಯ ಕಾಲ ಅಂತ ಹೇಳ್ತಿದ್ದಾರೆ ಶಾ? ಯಾವುದ್ರಲ್ಲಿ ಅವ್ರ ಸರ್ಕಾರ ಅಭಿವೃದ್ಧಿ ಸಾಧಿಸಿದೆ? ರೈತರು ಮತ್ತೊಮ್ಮೆ ಪ್ರತಿಭಟನೆಯಲ್ಲಿ ತೊಡಗಿರುವಂತಹ ಹಿನ್ನೆಲೆಯಲ್ಲಿ ಕೃಷಿ ಕ್ಷೇತ್ರದಿಂದಲೇ ಶುರು ಮಾಡೋಣ. ಅಭಿವೃದ್ಧಿ ಮಾಡಿದ್ದೇವೆ ಅಂತ ಹೇಳ್ತಿರುವ ಶಾ ಈ ಹಿಂದೆ ಸತತ 1.5 ವರ್ಷಕ್ಕೂ ಹೆಚ್ಚು ಕಾಲ ಪ್ರತಿಭಟನೆ ನಡೆಸಿದಂತಹ ಈ ದೇಶದ ರೈತರು ಮತ್ತ್ಯಾಕೆ ದೆಹಲಿಯತ್ತ ಬಂದಿದ್ದಾರೆ, ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ ಅನ್ನೋದನ್ನ ಯಾಕೆ ಹೇಳ್ತಿಲ್ಲ? PM Kisan Samman Nidhi ಯೋಜನೆಯಲ್ಲಿ ಅರ್ಹ ರೈತರಿಗೆ ಪ್ರತಿ ವಾರ್ಷಿಕ 6,000 ಕೊಡ್ತಾ ಇರೋದ್ರ ಬಗ್ಗೆ ಕೊಚ್ಕೊಳ್ತಾರೆ ಶಾ. ಭಾರತದ ಕೃಷಿ ಕಾರ್ಮಿಕರಲ್ಲಿ ಕನಿಷ್ಠ 55%ರಷ್ಟಿರುವಂತಹ ಭೂರಹಿತ ರೈತರು ಆ ಯೋಜನೆಯ ವ್ಯಾಪ್ತಿಗೆ ಬರ್ತಾ ಇಲ್ಲ ಅನ್ನೋದನ್ನ ಯಾಕೆ ಮರೆಮಾಚ್ತಾರೆ? ರೈತರ ಆದಾಯ 2022ರೊಳಗೆ ದ್ವಿಗುಣಗೊಳಿಸ್ತೇವೆ ಅಂತ ಹೇಳ್ಕೊಂಡು ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ರೈತರ ಆದಾಯ ಇನ್ನಷ್ಟು ಕುಸಿದಿದೆ ಅನ್ನೋದನ್ನೇ ನಾವು ನೋಡ್ತಾ ಇದ್ದೀವಿ. ಅದನ್ನೇ ಶಾ ಹೇಳ್ತಾ ಇಲ್ಲ. ಮೋದಿ ಸರ್ಕಾರ ಹೇಳ್ದಂತೆನೆ ರೈತರ ಆದಾಯ ದ್ವಿಗುಣವಾಗಬೇಕಾಗಿದ್ರೆ ಅದು ವಾರ್ಷಿಕ 10.4%ರಷ್ಟು ಹೆಚ್ಚಾಗಬೇಕು ಅಂತ ಸರ್ಕಾರದೇ ಮಾರ್ಗಸೂಚಿ ಸಮಿತಿ ಹೇಳುತ್ತೆ. ಆದ್ರೆ ವಾಸ್ತವವಾಗಿ 2021ರಲ್ಲಿ ಕಡೆಯದಾಗಿ ಬಿಡುಗಡೆಯಾದಂತಹ ಸಾಂದರ್ಭಿಕ ಸಮೀಕ್ಷೆಯ ಪ್ರಕಾರ ರೈತರ ಆದಾಯದ ವಾರ್ಷಿಕ ಹೆಚ್ಚಳ 2.8%ರಷ್ಟು ಮಾತ್ರ ಆಗಿದೆ. ಇದು UPA ಸರ್ಕಾರದಲ್ಲಿನ ಸನ್ನಿವೇಶಕ್ಕೆ ಹತ್ತಿರವಾಗಿದೆ ಅಂದಮೇಲೆ ಮೋದಿ ಅವಧಿಯಲ್ಲಿ ಆಗಿರೋದು ಯಾವ ಅಭಿವೃದ್ಧಿ, ಯಾರ ಅಭಿವೃದ್ಧಿ? ಈಗ ಪ್ರತಿಭಟನೆ ನಡೆಸ್ತಾ ಇರುವಂತಹ ರೈತರ ಪ್ರಮುಖ ಬೇಡಿಕೆ MS Swaminathan ಸೂತ್ರದನ್ವಯ ಕನಿಷ್ಠ ಬೆಂಬಲ ಬೆಲೆ. ಆದ್ರೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳ ಆಗಿದೆ ಅಂತ ಸುಮ್ಮನೆ ಪ್ರಚಾರ ಮಾಡ್ಕೊಳ್ತಾ ಇರುವಂತಹ ಮೋದಿ ಸರ್ಕಾರದ ಅವಧಿಯಲ್ಲಿನ ವಾಸ್ತವನೇ ಬೇರೆ ಇದೆ.
ಅಂಕಿಅಂಶಗಳ ಪ್ರಕಾರ 2003ರಿಂದ 2014ರವರೆಗೆ 10 ವರ್ಷಗಳಲ್ಲಿ UPA ಸರ್ಕಾರದ ಅವಧಿಯಲ್ಲಿ MSP 122%ರಷ್ಟು ಹೆಚ್ಚಳ ಕಂಡಿದೆ. ಈಗ NDA ಸರ್ಕಾರದ 10 ವರ್ಷಗಳಲ್ಲಿ ಅಂದ್ರೆ 2014ರಿಂದ 2024ರ ಅವಧಿಯಲ್ಲಿ MSP ಏರಿಕೆ 63% ಮಾತ್ರ. ಹಾಗಾದ್ರೆ ಮೋದಿ ಸರ್ಕಾರ ಹೇಳ್ಕೊಳ್ತಾ ಇರುವಂತಹ ಹೆಚ್ಚಳ ಯಾವುದು ಮತ್ತು ಅದು ಎಲ್ಲಿದೆ? 25 ಕೋಟಿ ಜನರನ್ನ ಬಡತನದಿಂದ ಮೇಲೆತ್ತಿದ್ದೇವೆ ಅಂತ ಹೇಳ್ಕೊಳ್ತಿರುವಂತಹ ಮೋದಿ ಅವರು 10 ವರ್ಷಗಳ ಆಡಳಿತದ ಬಳಿಕವೂ 81 ಕೋಟಿ ಜನರಿಗೆ ಹೊಟ್ಟೆ ಹೊರೆಯಲು ಪಡಿತರವನ್ನ ಉಚಿತವಾಗಿ ನೀಡಬೇಕಾದಂತಹ ಪರಿಸ್ಥಿತಿ ಯಾಕಿದೆ ಅಂತ ವಿವರಿಸ್ತಾರ? ತನ್ನ ಬುಡದಲ್ಲಿಯೇ ಹೀಗೆ ವಿಫಲತೆಗಳ ಸಾಲ್ ಸಾಲನೆ ಇಟ್ಕೊಂಡು ಬಿಜೆಪಿ ಯಾಕೆ ವಿಪಕ್ಷಗಳನ್ನ ದೂಷಿಸ್ತದೆ? ಅಧಿಕಾರಕ್ಕೆ ಬರುವಾಗ ಕೋಟಿ ಕೋಟಿ ಉದ್ಯೋಗಗಳ ಭರವಸೆಯನ್ನ ಕೊಟ್ಟಿದ್ದಂತಹ ಮೋದಿ ಆಮೇಲೆ ಏನ್ ಮಾಡಿದ್ರು ಅನ್ನೋದು ಕೂಡ ಇಡೀ ದೇಶಕ್ಕೆ ಗೊತ್ತಿದೆ. ಕಳೆದ 4 ದಶಕಗಳಲ್ಲಿ ಅತಿ ಹೆಚ್ಚಿನ ನಿರುದ್ಯೋಗ ಪ್ರಮಾಣ ಮೋದಿ ಸರ್ಕಾರದ ಅವಧಿಯಲ್ಲಿ ದಾಖಲಾಗಿದೆ. ಕೆಲವೇ ಸಾವಿರ ಸಂಖ್ಯೆಯ ಉದ್ಯೋಗಿಗಳಿಗೆ ಕೋಟಿಗಟ್ಟಲೆ ಯುವಕರು ಪೈಪೋಟಿಗಿಳಿಬೇಕಾದಂತಹ ಹತಾಶ ಸ್ಥಿತಿ ಇದೆ ದೇಶದಲ್ಲಿ. ಹತಾಶ ನಿರುದ್ಯೋಗಿ ಯುವಕರು ಪ್ರತಿಭಟನೆಯನ್ನ ಮಾಡ್ತಾ ದಣಿದಿದ್ದಾರೆ, ಹೈರಾಣಾಗಿದ್ದಾರೆ. ಪೊಲೀಸರ ಲಾಠಿ ಏಟಿನ ರುಚಿಯನ್ನ ಕಂಡವರೆಷ್ಟು ಮಂದಿ ಇದ್ದಾರೆ. ನಂಬಿ ಗೆಲ್ಲಿಸಿದಂತಹ ಈ ದೇಶದ ಯುವಕರಿಗೆ ಇದೇ ಅಲ್ವಾ ಮೋದಿ ಸರ್ಕಾರದ ಬಳುವಳಿ? ಹತಾಶ ಯುವಕರು ಪ್ರತಿಭಟನೆಯನ್ನ ಮಾಡಿದ್ರೆ ಅದರ ಸುದ್ದಿಯನ್ನ ಪ್ರಕಟಿಸದಂತೆ ಚಾನೆಲ್ಗಳಿಗೆ ನಿರ್ಬಂಧವನ್ನ ವಿಧಿಸುತ್ತೆ ಈ ಮೋದಿ ಸರ್ಕಾರ. ಶಾ ಹೇಳೋ ಹಾಗೆ ಮೋದಿ ಸರ್ಕಾರ ಅಭಿವೃದ್ಧಿಯ ಕಾಲ ಆಗಿದ್ರೆ ಲಕ್ಷಾಂತರ ಯುವಕರು ಕೆಲಸಕ್ಕಾಗಿ ಇಸ್ರೇಲ್ಗೆ ಹೋಗೋದಿಕ್ಕೆ ಹೀಗೆ ಸರದಿಯಲ್ಲಿ ನಿಲ್ಬೇಕಿತ್ತ? ಇಲ್ಲಿ ಹಸಿದು ಸಾಯೋ ಬದಲು ಅಲ್ಲಿ ಹೋಗಿ ಸಾಯೋದು ಎಷ್ಟೋ ಪಾಲ್ ಮೇಲು ಅಂತ ಯೋಚಿಸುವಂತಹ ಸ್ಥಿತಿಯನ್ನು ಅವ್ರು ಯಾರೂ ಕೂಡ ಮುಟ್ತಾ ಇರಲಿಲ್ಲ. ದೇಶದ ರೈತರು, ಯುವಕರು, ಕಾರ್ಮಿಕರು ಅದೆಷ್ಟು ಹತಾಶ ಸ್ಥಿತಿಯನ್ನ ಮುಟ್ಟಿದ್ದಾರೆ ಅನ್ನೋದು ನಿತ್ಯನೂ ಕಾಣಿಸ್ತಾ ಇದೆ. ಭಾರಿ ಆಕರ್ಷಕ ಹೆಸರುಗಳನ್ನ ಇಟ್ಕೊಂಡು ಬಂದಿದಂತಹ ಮೋದಿ ಸರ್ಕಾರದ ಯೋಜನೆಗಳೆಲ್ಲ ಎಲ್ಲಿವೆ? ಯಾಕವು ಬರೀ ಭಾಷಣಗಳ, ಪೋಸ್ಟರ್ಗಳ ಸರಕು ಮಾತ್ರ ಆಗಿವೆ? ಮೇಕ್ ಇನ್ ಇಂಡಿಯಾ, ಸ್ಟಾರ್ಟ್ಅಪ್ ಇಂಡಿಯಾದಂಥ ಯೋಜನೆಗಳ ಬಗ್ಗೆ ಯಾಕೀಗ ಮೋದಿ ಎಲ್ಲೂ ಮಾತಾಡ್ತಾ ಇಲ್ಲ? ಬೇಟಿ ಬಚಾವೋದಂಥ ಯೋಜನೆಯನ್ನ ಕೂಡ ಬರೀ ಪ್ರಚಾರಕ್ಕೆ ಮಾತ್ರನೇ ಬಳಸ್ಕೊಂಡಿರುವಂತಹ ಮೋದಿ ಸರ್ಕಾರ ಹೇಗೆ ಆ ಯೋಜನೆಯನ್ನ ಹಾಳ್ಗೆಡವಿದೆ? ಮೋದಿ ಸರ್ಕಾರದ ಮಂದಿ ಅದೆಷ್ಟು ಸ್ತ್ರೀ ದ್ವೇಷಗಳಾಗಿ ಅಟ್ಟಹಾಸವನ್ನ ಮೆರೀತಾ ಇದ್ದಾರೆ. ಮೋದಿ ಅಧಿಕಾರಕ್ಕೆ ಬರೋ ಮೊದಲು ಇದ್ದಂಥ ದೇಶದ ಸಾಲ 55.8 ಲಕ್ಷ ಕೋಟಿ. ಮೋದಿ ಅಧಿಕಾರಕ್ಕೆ ಬಂದ ನಂತರದ 9 ವರ್ಷಗಳಲ್ಲಿ ದೇಶದ ಸಾಲ 100 ಲಕ್ಷ ಕೋಟಿ ಹೆಚ್ಚಾಗಿದೆ. ಈಗ ಸಾಲ 155.8 ಲಕ್ಷ ಕೋಟಿ ದಾಟಿದೆ. ಇದು ಶಾ ಹೇಳುವಂಥ ಅಭಿವೃದ್ಧಿನ? ಇವೆಲ್ಲವನ್ನ ಅಭಿವೃದ್ಧಿಯ ಬಗ್ಗೆ ಸುಳ್ಳಿನ ಕಥೆ ಹೇಳುವಾಗ ಶಾ ಯಾಕೆ ಅಡಗಿಸ್ತಾರೆ? ಇನ್ನು ಭ್ರಷ್ಟಾಚಾರದ ವಿಚಾರ. ಮೋದಿ ಸರ್ಕಾರದ ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ.
ಬಿಜೆಪಿಯ ಬೊಕ್ಕಸ ತುಂಬೋದಿಕ್ಕೆ ಅಂತಾನೆ ದೇಶದ ಜನರನ್ನ ಕತ್ತಲೆಯಲ್ಲಿಟ್ಟು ಹೇಗೆ ಚುನಾವಣಾ ಬಾಂಡನ್ನು ಬಳಸ್ಕೊಳ್ಳಲಾಯಿತು ಅನ್ನೋದು ಬಯಲಾಗಿದೆ. ಭ್ರಷ್ಟಾಚಾರದ ಆರೋಪದಲ್ಲಿ ವಿಪಕ್ಷ ನಾಯಕರ ಬೆನ್ ಹತ್ತುವ, ಮನಿ ಲ್ಯಾಂಡ್ರಿಂಗ್ ಕಾಯ್ದೆಯಡಿ ಅವರನ್ನ ಜೈಲಿಗಟ್ಟುವಂತಹ ಈ ಮೋದಿ ಸರ್ಕಾರ ಈ ಚುನಾವಣಾ ಬಾಂಡ್ಗಳ ಮೂಲಕ ಮಾಡಿದ್ದು ಕೂಡ ಮನಿ ಲ್ಯಾಂಡ್ರಿಂಗ್ ಅನ್ನೇ ಅನ್ನೋದು ಕೂಡ ಪರಿಣಿತರೆಲ್ಲರೂ ವಾದಿಸಿದ್ದಾರೆ. ಬಿಜೆಪಿಯ ಬಣ್ಣ ಅಲ್ಲೂ ಕೂಡ ಬಯಲಾಯಿತು. 2023ನೇ ಸಾಲಿನ ಜಾಗತಿಕ ಕರಪ್ಷನ್ ಇಂಡೆಕ್ಸ್ನಲ್ಲಿ ಜಾಗತಿಕ 180 ದೇಶಗಳಲ್ಲಿ 93ನೇ ಸ್ಥಾನದಲ್ಲಿದೆ ಭಾರತ. ಹೇಗೆ ಮೋದಿ ಸರ್ಕಾರ ಅಂಬಾನಿ ಅದಾನಿಗಳಿಗೆ ಎಲ್ಲವನ್ನ ಮಾರ್ಕೊಳ್ತಾ ಇದೆ, ಹೇಗೆ ಅದಾನಿಯ ಅಕ್ರಮಗಳಿಗೆಲ್ಲ ರಕ್ಷಣೆಯಾಗಿ ನಿಂತಿದೆ, ಈ ದೇಶದ ವಿಮಾನ ನಿಲ್ದಾಣಗಳು, ಬಂದರುಗಳೆಲ್ಲ ಹೇಗೆ ಅದಾನಿ ಸಾಮ್ರಾಜ್ಯದ ನೆರಳಿನಡಿ ಹೋಗಿವೆ, ಇದೆಲ್ಲ ಅಭಿವೃದ್ಧಿಯ ಲೆಕ್ಕಕ್ಕೆ ಬರುತ್ತಾ? ಅದಾನಿ ವಿಮಾನದಲ್ಲಿ ಚುನಾವಣಾ ರ್ಯಾಲಿಗಾಗಿ ಪ್ರಯಾಣಿಸುವಂತಹ ಮೋದಿ ಕಳಂಕರಹಿತರ? ಅದಾನಿ ಕಲ್ಲಿದ್ದಲು ವ್ಯವಹಾರಕ್ಕೆ ಸಾಥ್ ಕೊಟ್ಟಂತಹ ಈ ಮೋದಿ ಸರ್ಕಾರ ಮೆತ್ಕೊಂಡಂತಹ ಮಸಿ ಎಷ್ಟು? ಅದಾನಿ ವಿರುದ್ಧ ಭ್ರಷ್ಟಾಚಾರದ ಇಷ್ಟೆಲ್ಲ ಗಂಭೀರ ಆರೋಪಗಳು ಕೇಳಿ ಬಂದರೂ ಕೂಡ ಅವರ ವಿರುದ್ಧ ಸೂಕ್ತ ತನಿಖೆ ನಡೆಯಲಿಲ್ಲ ಯಾಕೆ? ದೇಶ ಮೊದಲು ಅನ್ನುವವರು, ದೇಶದ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿದ್ದೇವೆ ಅಂತ ಹೇಳ್ಕೊಳ್ಳುವವರು, ದೇಶದ ರಕ್ಷಣೆಗೆ ಸಂಬಂಧಿಸಿದಂತೆ ಭಾರೀ ಅಪಾಯ ಒಡ್ಡುವಂತಿದ್ದಂಥ ರೆಫೆಲ್ ಹಗರಣದ ಹಿಂದೆ ನಿಂತಿದ್ದನ್ನ ಇಡೀ ದೇಶನೇ ನೋಡಿಲ್ವಾ? ರಕ್ಷಣಾ ವಹಿವಾಟಿನಲ್ಲಿ ತೊಡಗಿಸಿಕೊಳ್ಳಲು ಯಾವುದೇ ಅನುಭವ ಇಲ್ಲದ, ಸಾಕಷ್ಟು ಹಣ ಕೂಡ ಇಲ್ಲದೆ ಇರುವಂತಹ ಅನಿಲ್ ಅಂಬಾನಿಯ ರಿಲಯನ್ಸ್ ಡಿಫೆನ್ಸ್ ಕಂಪನಿ ರೆಫೆಲ್ ಖರೀದಿಯಲ್ಲಿ ಭಾರತೀಯ ಪಾಲುದಾರ ಕಂಪನಿಯಾಗಿ ಸೇರಿದಂಥ ಮ್ಯಾಜಿಕ್ ಹೇಗೆ ನಡೀತು? ಅದು ಪಾರದರ್ಶಕ ಆಡಳಿತಕ್ಕೆ ಮಾದರಿನಾ? ಮೋದಿ ಜೊತೆ ಕಾಣಿಸ್ಕೊಂಡು ಪೋಸ್ ಕೊಟ್ಟಿದ್ದಂತಹ ಅದೆಷ್ಟೋ ಉದ್ಯಮಿಗಳು ಕಡೆಗೆ ಈ ದೇಶದ ಬ್ಯಾಂಕ್ಗಳಿಗೆ ದೊಡ್ಡ ಪಂಗನಾಮ ಹಾಕಿ ಕೋಟಿಗಟ್ಟಲೆ ವಂಚಿಸಿ ದೇಶ ಬಿಟ್ಟು ಪರಾರಿಯಾಗಿಲ್ವಾ? ಮಲ್ಯ, ಚೋಕ್ಸಿ, ನೀರವ್ ಮೋದಿಗಳಿಂದಲೇ ಬ್ಯಾಂಕ್ಗಳಿಗೆ ಅಂದಾಜು 30,000 ಕೋಟಿಗೂ ಹೆಚ್ಚು ಮೊತ್ತದ ಪಂಗನಾಮ ಬಿದ್ದಿದೆ. ಮೋದಿಯವರ ಪರಮಾಪ್ತ ರಾಮದೇವ್ ಒಡೆತನದ ಕಂಪನಿಯ ವಿರುದ್ಧವೂ ಕೂಡ ಅದೆಷ್ಟು ಭ್ರಷ್ಟಾಚಾರದ ಆರೋಪಗಳು ಬಂದವು. ಆದ್ರೆ ಅವರ ವಿರುದ್ಧ ಕೂಡ ಮೋದಿ ಸರ್ಕಾರ ಕ್ರಮ ಕೈಗೊಂಡಿಲ್ಲ ಅಂತ ಅಂದ್ರೆ ಏನರ್ಥ? ಇಂಥವರೆಲ್ಲರ ಸಾಲ ರೈಟ್ ಆಫ್ ಮಾಡಿ ಕೂತಿರುವಂಥ ಮೋದಿ ಸರ್ಕಾರ ಕಳಂಕರಹಿತನ? ಕಳೆದ 3 ವರ್ಷಗಳಲ್ಲಿ ಬ್ಯಾಂಕ್ಗಳು ರೈಟ್ ಆಫ್ ಮಾಡಿರುವಂತಹ ಸಾಲದ ಪ್ರಮಾಣವನ್ನ ನೋಡಿ ಒಂದ್ಸರಿ. 2021ರ ಮಾರ್ಚ್ಗೆ ರೈಟ್ ಆಫ್ ಆದಂಥ ಮೊತ್ತ 2,02,781 ಕೋಟಿ ರೂಪಾಯಿ ಇತ್ತು. 2022ರ ಮಾರ್ಚ್ಗೆ ಅದರ ಪ್ರಮಾಣ 1,74,966 ಕೋಟಿ ರೂಪಾಯಿ ಇತ್ತು. 2023ರ ಮಾರ್ಚ್ಗೆ 2,09,144 ಕೋಟಿ ರೂಪಾಯಿಗೆ ಏರಿಕೆ ಆಯಿತು. ಇದೆಲ್ಲ ಭ್ರಷ್ಟತೆಯಲ್ಲಿ ಮೋದಿ ಸರ್ಕಾರದ ಪಾಲಿಲ್ವಾ? ನೋಟು ನಿಷೇಧವನ್ನ ಯಾಕೆ ಈ ಬಿಜೆಪಿ ಆಗ್ಲಿ, ಮೋದಿ ಆಗ್ಲಿ, ಅಮಿತ್ ಶಾ ಅವರಾಗ್ಲಿ ಈಗ ತಮ್ಮ ಸಾಧನೆ ಅಂತ ಹೇಳ್ಕೊತಾ ಇಲ್ಲ? ಪ್ರಜಾತಂತ್ರದ ದಾರಿಯನ್ನ ಬಿಟ್ಟು ಅಡ್ಡದಾರಿಯಲ್ಲಿ ಕುದುರೆ ವ್ಯಾಪಾರದ ಮೂಲಕ ಅಧಿಕಾರವನ್ನ ಹಿಡಿಯುವಂತಹ ಬಿಜೆಪಿಯ ನಡೆ ಭ್ರಷ್ಟವಾದದಲ್ವಾ?
ಕಳೆದ ಒಂದು ದಶಕದಲ್ಲಿ ದೇಶಾದ್ಯಂತ ಜನಾದೇಶ ಪಡೆಯದೇನೆ ವಿಪಕ್ಷ ನಾಯಕರನ್ನ ಖರೀದಿ ಮಾಡಿ ಅಥವಾ ಅವರನ್ನ ಬೆದರಿಸಿ ತಮ್ಮ ಸರ್ಕಾರವನ್ನ ಸ್ಥಾಪಿಸಿದ್ದು ಸ್ವಚ್ಛ ಪಾರದರ್ಶಕ ಆಡಳಿತಕ್ಕೆ ಉದಾಹರಣೆನಾ? ಇನ್ನು ಕುಟುಂಬ ರಾಜಕಾರಣ, ಅದ್ಯಾಕೆ ಕಾಂಗ್ರೆಸ್ ಮತ್ತಿತರ ಪ್ರತಿಪಕ್ಷಗಳ ಕುಟುಂಬ ರಾಜಕಾರಣ ಮಾತ್ರನೇ ಶಾ ಥರದವ್ರ ಕಣ್ಣಿಗೆ ಕಾಣಿಸುತ್ತೆ? ಅವ್ರದೇ ಬಿಜೆಪಿಯಲ್ಲಿನ ಕುಟುಂಬ ರಾಜಕಾರಣ ಇಡೀ ದೇಶಕ್ಕೆ ಗೊತ್ತಿರುವಾಗ, ಅವ್ರ ಪಕ್ಷದಲ್ಲೂ ಯಾವುದೇ ಎಗ್ಗಿಲ್ಲದೆ ಕುಟುಂಬ ರಾಜಕಾರಣ ನಡೆದೇ ಇರುವಾಗ ಇದ್ಯಾಕೆ ಬೇರೆ ಪಕ್ಷಗಳ ಕಡೆಗೆ ಮಾತ್ರನೇ ಕೈ ತೋರಿಸುವಂತ ಭಂಡತನ ಇವರಿಗೆ? ಹೇಗೆ ಶಾಪುತ್ರ ದಿಢೀರಂತ ಬಿಸಿಸಿಐನ ಆಯಕಟ್ಟಿನ ಜಾಗದಲ್ಲಿ ಬಂದು ಕೂತ್ಕೊಳ್ಳೋದು ಸಾಧ್ಯ ಆಗತ್ತೆ? ಅದು ಕುಟುಂಬ ರಾಜಕಾರಣದ ಭಾಗನೇ ಅಲ್ವಾ? ಹೇಗೆ ಯಡಿಯೂರಪ್ಪನವರ ಪುತ್ರನನ್ನ ದೂರ ಇಡದೆ ಪಕ್ಷದ ಹೊಣೆಗಾರಿಕೆ ವಹಿಸ್ತಾರೆ ಇದೇ ಶಾ ಥರದ ಬಿಜೆಪಿ ನಾಯಕರುಗಳು? ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಅದೆಷ್ಟು ಮಟ್ಟಿಗೆ ಬಿಜೆಪಿ ಕುಟುಂಬ ರಾಜಕಾರಣ ಇಲ್ಲ. ಇನ್ನು OBCಗಳ ಬಗ್ಗೆ ಕಾಂಗ್ರೆಸ್ ಏನನ್ನೂ ಮಾಡಿಲ್ಲ ಅಂತ ಹೇಳೋ ಶಾ, ಅದೇ OBCಗಳು ದಲಿತರು ಆದಿವಾಸಿಗಳ ವಿಚಾರದಲ್ಲಿ ಮಾಡಿರೋದೇನು? ಅವ್ರ ಮತಗಳನ್ನ ತನ್ನ ಬುಟ್ಟಿಗೆ ಹಾಕಿಕೊಳ್ಳೋದಿಕ್ಕೆ ಬೇಕಾದಂತಹ ಮಸಲತ್ತುಗಳನ್ನ ಮಾತ್ರನೇ ಅಲ್ವೇ ಈ ಬಿಜೆಪಿ ಮಾಡಿರೋದು? ಮಂಡಲ್ ವಿರುದ್ಧ ಕಮಂಡಲ್ ರಾಜಕಾರಣ ಮಾಡಿದವ್ರು ಯಾರು? ಒಂದು ವರ್ಗದ ತುಷ್ಟೀಕರಣ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ ಅನ್ನ ದೂಷಿಸುವಂತಹ ಶಾ ಬಿಜೆಪಿ ಏನ್ ಮಾಡ್ತಾ ಇದೆ ಅನ್ನೋದನ್ನ ಹೇಳ್ಬೇಕಲ್ಲ. ಅಲ್ಪಸಂಖ್ಯಾತರಿಗಾಗ್ಲಿ ದುರ್ಬಲ ವರ್ಗದವರಿಗಾಗ್ಲಿ ಅನ್ಯಾಯ ಆಗದಂತೆ ಯೋಚನೆ ಮಾಡೋದು, ಕಳಕಳಿಯನ್ನ ತೋರಿಸೋದು ಬಿಜೆಪಿಯ ದೃಷ್ಟಿಯಲ್ಲಿ ತುಷ್ಟೀಕರಣ ಆಗೋದಾದ್ರೆ ಪ್ರಬಲರ ಪರ ವಹಿಸಿ ನಿಲ್ಲುವಂತಹ ಬಿಜೆಪಿಯದ್ದು ಏನಾಗಿದ್ರೆ? ಸನಾತನ ಧರ್ಮವನ್ನ ಕಾಂಗ್ರೆಸ್ ಅವಮಾನಿಸ್ತಾ ಇದೆ ಅಂತ ಶಾ ಸೇರಿದಂತೆ ಬಿಜೆಪಿಯವರು ದೂಷಿಸೋದ್ರ ಹಿಂದಿನ ಉದ್ದೇಶ ಏನು? ರಾಷ್ಟ್ರೀಯ ಸುರಕ್ಷತೆಯ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನಾಡುವಂತಹ ಬಿಜೆಪಿಯ ಆಡಳಿತದಲ್ಲಿಯೇ ಪುಲ್ವಾಮಾ ಭಯೋತ್ಪಾದಕ ದಾಳಿಯಾಗತ್ತೆ ಮತ್ತು ಅದೇ ವಿಚಾರವನ್ನೇ ಇಟ್ಕೊಂಡು ರಾಜಕೀಯ ಮಾಡುವಂತಹ ಮೋದಿ ಸರ್ಕಾರ ತನ್ನ ಗೆಲುವಿಗೆ ಅದನ್ನು ಬಳಸ್ಕೊಳ್ಳುತ್ತೆ. ಆದ್ರೆ ಅಲ್ಲಿ ಬಲಿಯಾದಂಥ ಯೋಧರಿಗೆ ಇವತ್ತಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾಕೆ? ಆ ದಾಳಿ ಯಾವ ವೈಫಲ್ಯದಿಂದ ನಡೀತು ಅನ್ನೋದು ಇವತ್ತಿಗೂ ಕೂಡ ಬಹಿರಂಗ ಆಗಿಲ್ಲ. ಯಾಕೆ? ನೆಹರು ಅವರ ಕುರಿತಲ್ಲಿಂದ ಶುರುವಾಗುವಂತಹ ಬಿಜೆಪಿಯ ದ್ವೇಷ ಮತ್ತು ಅವಹೇಳನ ಈಗ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟದವರೆಗೂ ವ್ಯಾಪಿಸುತ್ತೆ. ನೆಹರು ಅವರು ಮೀಸಲಾತಿಯನ್ನ ವಿರೋಧ ಮಾಡಿದ್ರು, ಇಂದಿರಾ ಗಾಂಧಿ ಅವರು ಮಂಡಲ ಆಯೋಗದ ವರದಿಯನ್ನ ಜಾರಿಗೆ ತರಲಿಲ್ಲ ಅನ್ನುವಲ್ಲಿಂದ ಹಿಡಿದು ಇಂಡಿಯಾ ಮೈತ್ರಿ ಒಂದು ವಿಚಿತ್ರ ಸಮ್ಮಿಲನ, ಕಾಂಗ್ರೆಸ್ ಬಡವರ ವಿರೋಧಿ, ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿವೆ, ಕಾಂಗ್ರೆಸ್ ನೀತಿಗಳು ಭಾರತೀಯ ಸಂಸ್ಕೃತಿಗೆ ಹಾನಿಕಾರಕ, ಪ್ರತಿ ಪ್ರಗತಿಪರ ಹೆಜ್ಜೆಗೂ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿದೆ ಅಂತ ಹೇಳ್ತಾರೆ ಅಮಿತ್ ಶಾ. ಆದರೆ ಬಿಜೆಪಿ ಭ್ರಷ್ಟಾಚಾರದ ಬಗ್ಗೆ, ಬಿಜೆಪಿಯ ಒಡೆದು ಆಳುವ ನೀತಿಯ ಬಗ್ಗೆ, ಬಿಜೆಪಿ ಈ ದೇಶವನ್ನ ಮತ್ತೆ ನೂರಾರು ವರ್ಷಗಳಷ್ಟು ಹಿಂದಕ್ಕೆ ಕೊಂಡೊಯ್ಯುವ ಮೌಢ್ಯದಲ್ಲಿ ಬಿದ್ದಿರೋದ್ರ ಬಗ್ಗೆ ಮರೆಮಾಚ್ತಾರೆ. ಅಂದಹಾಗೆ ಮುಂದಿನ ಲೋಕಸಭೆ ಚುನಾವಣೆಯನ್ನ ಕೌರವರು ಮತ್ತು ಪಾಂಡವರ ನಡುವಿನ ಮಹಾಭಾರತ ಯುದ್ಧಕ್ಕೆ ಹೋಲಿಸಿರುವಂತಹ ಶಾ ಅವರು ಇಲ್ಲಿ ಯಾರು ಕೌರವರು ಮತ್ತು ಯಾರು ಪಾಂಡವರು ಅಂತಾನೂ ಏನು ಹೋಲಿಸಿ ಹೇಳಿಲ್ಲ. ಬಲದ ಆಧಾರದಲ್ಲಿನೇ ಹೇಳೋದಾದ್ರೆ ಕೌರವರೇ ಬಲಾಢ್ಯರಾಗಿದ್ರು, ತಾವು ಆಡಿದ್ದೇ ಆಟ ಅಂದ್ಕೊಂಡವರಾಗಿದ್ರು. ಜನ, ದುಡ್ಡು, ಅಧಿಕಾರ, ತನಿಖಾ ಏಜೆನ್ಸಿಗಳು ಈ ಎಲ್ಲ ಅಕ್ಷೋಹಿಣಿ ಬಲ ಇರುವಂತಹ ಬಿಜೆಪಿ ನಿಜವಾಗಿಯೂ ಏನ್ ಹಾಗಾದ್ರೆ?
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.